ಯಮ್ಮ, ನನ್ನ ಮಕ್ಕಳು ಹಾಸ್ಟ್ಲಿಗೆ ಹೋದ್ರಂತ ನೀನು ಅವಾಗ ಹೋಗದವಳು ನಮ್ಮ ತಂಗಿ ಊರಿಗೆ. ಹಾಂ, ಈಗ ಬಂದಿದ್ದೀಯ ನೋಡು, ಬಂದಿದ್ದಾರೆ ನಿನ್ನ ಮೊಮ್ಮಕ್ಕಳು. ಇನ್ನು ಮುಂದಾದರೂ ನಮ್ಮ ಜೊತೆಗೇನೆ ನೀನು ಇಲ್ಲೇ ಇರು, ಗೊತ್ತಾತ್ತೆ? ಸುಮ್ಮನೆ ಹೋಗ್ಬೇಡ ನೀನು ಹಂಗೆಲ್ಲ. ನೆಂಟ್ರ ಮನೆಗೆ ಎಷ್ಟು ದಿನ ಅಂತ ಇರ್ತೀಯ?
ಏ ನನಗೂ ಗೊತ್ತಾಯ್ತು ಕೂತ್ಕೊಳ್ಳಲೆ. ಅಯ್ಯೋ ಅಯ್ಯೋ, ನೀನು ಹೆಂಡ್ತಿ ಮಾತು ಕೇಳಿ ಅವಾಗ ಕುಣ್ದಲ್ಲಪ್ಪ. ಹಾಂ, ಅವತ್ತು ನನ್ನ ಮೊಮ್ಮಕ್ಕಳು ಮನೆಗೆ ಉಳಿಸ್ಕೊಂಬೇಕಾಯ್ತು ಅಂತಾನು, ನಮ್ಮಮ್ಮನೂ ನಮ್ಮ ಜೊತೆಗೆ ಇರಲಿ ಅನ್ನೋನು ಈಗ ಹೇಳ್ತದಾನೆ. ನಾನು ಬಂದು ನನ್ನ ಮೊಮ್ಮಕ್ಕಳು ಬಂದ ಮೇಲೆ ಹಾಂ ನೋಡಿದ್ದೀನಿ ತಗ ನಿಂದು.
ಈ ಅಮ್ಮ ಅಂತೂ ಕಣ, ಯಾವಾಗ ಏನು ಮಾತಾಡ್ಬೇಕಂತಲೇ ಗೊತ್ತಾಗಲ್ಲ. ನಾನು ಒಳ್ಳೇದು ಹೇಳಿದ್ರು ಬೈತಾಳೆ, ಕೆಟ್ಟದ್ದು ಹೇಳಿದ್ರು ಬೈತಾಳೆ. ಏ, ಸಾಕಾಗೋಗ್ಬಿಡುತ್ತೆ ನನಗಂತೂ.
ಅಯ್ಯೋ ನನ್ನ ಮೊಮ್ಮಕ್ಕಳ, ನಿಮ್ಮ ನೋಡಿದ್ರೆ ಎಷ್ಟು ವರ್ಷ ಆಗ್ಬಿಡ್ತಾವ. ನನಗಂತೂ ಇಲ್ಲಿ ಇರೋಕ್ಕೆ ಆಗಲಿಲ್ಲ, ಅದಕ್ಕೆ ನಾನು ನಿಮ್ಮ ಅತ್ತೆ ಊರಿಗೆ ಅದೇ ಹೋಗ್ಬಿಟ್ಟಿದ್ದೆ ಗೊತ್ತಾ. ಹ್ಞೂ, ನೀವಿಲ್ಲ ಅಂದರೆ ಈ ಮನೆ ಆಳು ಕೊಂಪೆ ಆಗಿತ್ತು. ಅದ್ರಾಗೆ ಇವೆರಡು ಉಲ್ಡಾಡ್ಕೊಂಡು ಇಲ್ಲೇ ಬಿದ್ದಿದ್ವು ನೋಡು. ನಾನಂತೂ ನೀವು ಬರೋವರೆಗೂ ಈ ಮನೆಗೆ ಕಾಲಿಡಲ್ಲ ಅಂತ ನಾನು ನಿರ್ಧಾರ ಮಾಡಿದ್ದೆ. ನೀವು ಬಂದಿರಂತ ಗೊತ್ತಾದ್ಮೇಲೆ ನಾನು ಬಂದದ್ದು. ಹೆಂಗಿದ್ದೀರವ ಇಬ್ರು? ಮನು ಹೆಂಗಿದೆಯೋ, ಚೆನ್ನಾಗಿದೆಯೇನೋ? ಅನು ನೀನು ಹೆಂಗಿದೀಯಮ್ಮ, ಚೆನ್ನಾಗಿದೀಯಾ? ಹಾಂ, ನಾವು ಚೆನ್ನಾಗಿದ್ದೀವಿ ಅಜ್ಜಿ, ನೀವು ಚೆನ್ನಾಗಿದ್ದೀರಾ? ನಮ್ಮ ಮೇಲೆ ಅಷ್ಟು ಪ್ರೀತಿ ಇರೋರು ನೀವು ಒಂದಿನನೂ ಮತ್ತೆ ಹಾಸ್ಟ್ಲ್ ಹತ್ರ ಬರಲೇ ಇಲ್ಲ ನಮ್ಮ ನೋಡೋದಕ್ಕೆ.
ಅಜ್ಜಿ, ನಂದು ಅದೇ ಸೇಮ್ ಟು ಸೇಮ್ ಡೈಲಾಗ್ ಕಣಜ್ಜಿ.
ತೋ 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 ಮೊಮ್ಮಗಳೇ, ನೀನಿಲ್ಲೇ ನೋಡು ನನ್ನ ತಪ್ಪು ತಿಳ್ಕೊಂಡಿದೀಯ. ಇಲ್ಲ ಮೊಮ್ಮಗಳೇ, ನಿಮಗಿಂತ ಹೆಚ್ಚಿಂದ ಏನಿಲ್ಲ ಅಂತ ಈ ಮನೆಯೇ ಬಿಟ್ಟು ಹೋಗಿದ್ದೀನಿ. ಅಯ್ಯೋ, ನಾನು ನೂರು ಸರಿ ಕೇಳಿದ್ದೀನಿ ಕರ್ಕೊಂಡೋಗ್ರಿ, ಫೋನ್ ಮಾಡೆಲ್ಲ ಕೇಳಿದ್ದೀನಿ, ಹಾಸ್ಟ್ಲ್ ಎಲ್ಲೈತೆ ಕರ್ಕೊಂಡೋಗ್ರಿ ಕರ್ಕೊಂಡೋಗ್ರಿ ಅಂತ. ಇವೆರಡು ಮೂದೇವಿಗಳಿದಾವಲ್ಲ ನಿಮ್ಮವ್ವ ನಿಮ್ಮಪ್ಪ, ಹಾಂ ಅಡ್ರೆಸ್ಸು ಹೇಳಿಲ್ಲ, ಕೊನೆಗೆ ಅವರು ಕರ್ಕೊಂಬರ್ಲಿಲ್ಲ ಗೊತ್ತೇ. ಅಯ್ಯಯ್ಯೋ ನನ್ನ ಮೊಮ್ಮಕ್ಕಳ, ನಿಮಗಿಂತ ಹೆಚ್ಚಿಂದ ಏನೈತ್ರೋ ನನಗೆ. ಹಂಗಂತ ನಿಮ್ಮ ನೋಡೋಕ್ಕೆ ಬಂದಿಲ್ಲ ಅಂದರೆ ನಿಮ್ಮ ಮೇಲೆ ಏನು ಪ್ರೀತಿ ಇಲ್ಲ ಅಂದ್ಕೊಂಬಿಟ್ರಿ. ಪ್ರೀತಿ ಇರೋ ಅಷ್ಟೊತ್ತಿಗೆ ಅದನ್ನು ಕೇಳೇ ನಾನು ಓಡಿ ಬಂದೀನಿ ಗೊತ್ತೇ. ಹೌದೇನಜ್ಜಿ? ಹ್ಞೂ ಸರಿ ಆಯ್ತು ತಗೊಳಜ್ಜಿ. ಅಡ್ರೆಸ್ಸೇ ಗೊತ್ತಿಲ್ಲ ಪಾಪ, ಫೋನ್ ನಂಬರ್ ಗೊತ್ತಿಲ್ಲ ನಿನಗೆ, ಏನು ಮಾಡೋಕ್ಕಾಗುತ್ತೆ? ಹೋಗ್ಲಿ ಬಿಡು, ಹೆಂಗೋ ಬಂದಿದ್ದೀವಲ್ಲ ನೋಡ್ಕೋ ಚೆನ್ನಾಗೆ ಆಯಿತಾ, ನಾವು ಚೆನ್ನಾಗಿದ್ದೀವಿ. ಅಲ್ಲಲ್ಲೇ ಇವ್ರು ನನ್ನ ಮೊಮ್ಮಕ್ಕಳೇನೋ ಎಷ್ಟು ಮಾತಾಡೋದು ಕಲ್ತಿದಾರಲ್ಲೋ, ಯಾಕೆ ಹಿಂಗಾಗಿದಾರೋ ಈ ಹುಡುಗರು?
ಅನು, ಆ ಥರ ಎಲ್ಲ ಮಾತಾಡಬಾರ್ದು. ದೊಡ್ಡವರಿಗೆ ಸ್ವಲ್ಪ ಗೌರವ ಕೊಟ್ಟು ಮಾತಾಡ್ಬೇಕು ಕಣಮ್ಮ. ಅಲ್ಲ, ನಿಮ್ಮ ಅಮ್ಮನೇನೋ ನೀವು ಮಾತಾಡ್ಸಿಲ್ಲ ಅಂತಲ್ಲ ಸರಿಯಾಗಿ. ಅವಳು ಯಾವ ಬೆಳಗ್ಗಿಂದ ಅದನ್ನೇ ಯೋಚನೆ ಮಾಡ್ಕೊಂತ ಬೇಜಾರಾಗಿದ್ದಾಳೆ ಗೊತ್ತಾ? ಹಾಂ, ನೀವೆಲ್ಲರ ತಗೋ ಚೆನ್ನಾಗಿ ಹೊಂದಾಣಿಕೆ ಮಾಡ್ಕೊಂಡು ಮಾತಾಡ್ಕೊಂತ ಹೋಗ್ಬೇಕಮ್ಮ. ಅದ್ಬಿಟ್ಟು ಯಾಕಮ್ಮ ಹಿಂಗೆ ಮಾಡ್ತಿದ್ದೀರಾ ನೀವು?
ಅಪ್ಪ, ನಮಗೂ ಯಾರ ಹತ್ರ ಹೆಂಗಿರ್ಬೇಕು ಅನ್ನೋದು ಗೊತ್ತಿದೆ. ನಮಗೂ ಹಾಸ್ಟ್ಲಲ್ಲಿ ಹೇಳ್ಕೊಟ್ಟಿದ್ದಾರೆ ಕಣಪ್ಪ, ಗೊತ್ತಾ? ಅಲ್ಲಿ ಎಲ್ಲ ದೊಡ್ಡವರು ನಮ್ಮ ಸೀನಿಯರ್ಗಳಿಗೆ ಹೆಂಗೆ ಬೆಲೆ ಕೊಡಬೇಕು, ಅಥವಾ ನಮ್ಮ ಟೀಚರ್ಗೆ ಹೆಂಗೆ ಬೆಲೆ ಕೊಡಬೇಕು, ನಮ್ಮ ವಾರ್ಡನಿಗೆ ಹೆಂಗೆ ಬೆಲೆ ಕೊಡಬೇಕು ಎಲ್ಲ ಕಲ್ತಿದ್ದೀವಿ ಕಣಪ್ಪ ನಾವು. ಅವತ್ತು ನೀವು ಯೋಚನೆ ಮಾಡ್ಬೇಕಾಯ್ತು, ನನ್ನ ಮಕ್ಕಳನ್ನ ಹಿಂಗೆ ಬಿಡ್ತಾಯಿದ್ದೀವಿ, ಇನ್ನೊಂದು ಮತ್ತೊಂದು, ನನ್ನ ಮಕ್ಕಳು ಹೆಂಗಿರ್ತಾರೆ ಹೆಂಗಿಲ್ಲ ಅಲ್ಲಿ, ಅದೆಲ್ಲ ಯೋಚನೆ ಮಾಡಿ ನಮ್ಮ ಭಾವನೆಗಳಿಗೆ ನೀವು ಬೆಲೆ ಕೊಟ್ಟಿದ್ದರೆ, ನಮ್ಮ ನೋವು ನೀವು ಅರ್ಥ ಮಾಡ್ಕೊಂಡಿದ್ರೆ ಅವತ್ತು ಹಾಂ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ನಿಮಗೂ. ಹೋಗ್ಲಿ ಬಿಡು, ಈಗೆಲ್ಲ ಆಗೋಗ್ಬಿಟ್ಟಿದೆ, ಈಗ ಮಾತಾಡಿದರೆ ಏನೂ ಉಪಯೋಗ ಇಲ್ಲಪ್ಪ. ಸರಿ, ನಾವು ಹೊರಡ್ತೀವ, ನಮ್ಗೆ ತುಂಬ ಟೆನ್ಷನ್ ಕೊಟ್ಟು ಮಾತಾಡೋಕೆ ಹೋಗ್ಬೇಡ್ರಿ, ನಾವು ಬೇರೆ ಕೆಲಸ ಇದ್ದಾವೆ ನಮಗೆ.
ಅಪ್ಪ, ಈಗ ಅಕ್ಕ ಹೇಳಿದ್ಲಲ್ಲ ಅಜ್ಜಿಗೆ, ಅಮ್ಮಗೆ, ನಿನಗೆ, ನಂದೂ ಅದೇ ಸೇಮ್ ಟು ಸೇಮ್ ಡೈಲಾಗ್ ಕಣಪ್ಪ.
ಮನು, ನಮ್ಮ ಕೆಲಸ ಇಲ್ಲಿ ಏನೂ ಇಲ್ಲ, ಬಾರೋ ರೂಮಿಗೆ ಹೋಗೋಣ.
ಹ್ಞೂ ಸರಿ, ಬಾರೆ ಹೋಗೋಣ.
ನೋಡಿದ್ರೇನ್ರಿ ಅವರು ಹೆಂಗ್ ಮಾತಾಡ್ಬಿಟ್ಟು ಹೋದ್ರಂತ. ಅಲ್ಲ, ನಾನು ಮಾಡಿರೋ ತಪ್ಪಾದ್ರೂ ಏನು? ಅಲ್ಲ, ಅವ್ರು ಚೆನ್ನಾಗಿರ್ಲಿ, ನನ್ನ ಮಕ್ಕಳು ಚೆನ್ನಾಗಿ ಓದ್ಲಿ ಅಂತ ಹಾಸ್ಟ್ಲಿ ಬಿಟ್ಟಿದ್ದೆ ತಪ್ಪಾಯ್ತಾ? ಆ, ಇಷ್ಟೊತ್ತು ನಿಮ್ಮಿಬ್ಬರ ಹತ್ರ ಮಾತಾಡಿದ್ರೆ ಹೊರತು ಅಮ್ಮ ಯಾಕಮ್ಮ ಹಂಗೈತಿ ಅಂತ ಕೇಳಲ್ಲಲ್ರಿ ಇವರು. ಅಲ್ಲ, ನನಗೆ ಎಂತ ನೋವು ಕೊಡ್ತಿದಾರಲ್ಲ. ಆ ನಾನು ಮಾಡಿರೋ ತಪ್ಪಾದ್ರೂ ಏನೈತೆ ಹೇಳ್ರಿ ಇದರಲ್ಲಿ?
ನಾನು ಬಡ್ಕಣ್ಣಲ್ಲಿ ಬೇಡ ಬೇಡ ಅಂತವಾಗೆಲ್ಲ ಕರ್ಕೊಂಡೋಗಿ ಕುಣ್ಕೊಂಡ್ಕೊಂಡು ಕುಣ್ಕೊಂಡ್ಕೊಂಡು ಹೋಗಿ ಸೇರ್ಸ್ಕೆ ಮಂದೆಲ್ಲಿ. ಈಗ ಅನುಭವಿಸು. ನಾನು ಎಷ್ಟು ಹೇಳಿದೆ, ತಂದೆ ತಾಯಿಯಿಂದ ಸಣ್ಣ ಮಕ್ಕಳು ದೂರ ಆಗಿ ಬೆಳೆದ್ರೆ ಅವಕ್ಕೇನು ಗೊತ್ತಾಕತ್ತೆ ಕಷ್ಟ ಸುಖ, ನಿಮ್ಮ ಭಾವನೆ ಇರ್ಬೋದು, ಯಾವುದೇ ಆಗಿರಲಿ. ಹಾಂ, ತಂದೆ ತಾಯಿ ಪ್ರೀತಿ ಇಲ್ದಂಗೆ ಅವು ಯಾವೋ ಬೆಳೆಸ್ತವೆ, ಯಾವೋ ಅನ್ನ ಹಾಕ್ತವಂದರೆ ಏನು ನಿಮಗೇನು ಮರ್ಯಾದೆ ಕೊಡ್ತಾರೆ ಅವರು ದೊಡ್ಡರಾದ್ಮೇಲೆ? ಈಗ ಅನುಭವಿಸ್ ನೀನು, ಗೊತ್ತಾಗ್ತೈತಲ್ಲ. ಇನ್ನು ಮುಂದೆ ತಡಿ ನೀನು ಮಾರಿಯಪ್ಪ.
ಸೊ ನಾನು ಏನೋ ಹೊಸ್ದಾಗಿ ಬಂದಿದ್ದಾರೆ, ಇಲ್ಲಿ ಮನೆ ವಾತಾವರಣಕ್ಕೆ ಹೊಂದ್ಕೊಳ್ಳೋದು ಒಂಚೂರು ಕಷ್ಟ ಆಕತ್ತೆ ಅಂದ್ಕೊಂಡೆ. ಅಯ್ಯೋ, ಯಾಕೆ ಹಿಂಗೆ ಮಾಡ್ತಿರ್ತಾವೆ ಈ ಹುಡುಗರು? ನನಗೆ ಅರ್ಥನೇ ಆಗ್ತಿಲ್ಲಪ್ಪ. ಅವ್ರ ಮನಸ್ಸಿನಾಗ ಏನೈತೋ ಏನೋ ಒಂದೂ ತಿಳಿವಲ್ದು ನನಗೂ. ಥೋ, ನನಗೆ ಏನಪ್ಪ ಮಾಡೋಣ ಅನ್ಸ್ಬಿಡತ್ತೆ ನನಗೂ. ಅಲ್ಲ, ನಾವು ಯಾಕನ ಬಿಟ್ವೋ ಏನೋ ಒಂದು ಗೊತ್ತಾಗ್ತಿಲ್ಲ ನನಗಂತೂ.
ಅಲ್ಲ, ನಂದೇನು ತಪ್ಪೈತೆ ಹೇಳಿ ನೋಡೋಣ. ಈ ಅಲ್ಲ, ಪೇಟೆಗೆಲ್ಲ ಈಗ ತಂದೆ ತಾಯಿ ಇಬ್ಬರು ಕೆಲ್ಸಕ್ಕೆ ಹೋಗ್ತಿರ್ತಾರಪ್ಪ. ಆ ಮಕ್ಕಳು ನೋಡ್ಕೊಳಕ್ಕೆ ಅವ್ರಿಗೆ ಟೈಮ್ ಕೊಡೋಕ್ಕಾಗಲ್ಲ ಅಂತ ಹಾಸ್ಟ್ಲಿಗೆ ಬಿಡ್ತಾರೆ. ಆ ಹಂಗೇನೆ ನಾನು ಈಗಲೆಲ್ಲ ಕೆಟ್ಟೋಗ್ತಾರೆ ಹುಡುಗರ ಜೊತೆ ಸೇರ್ಕೊಂಡು ಆಡೋದು, ಇನ್ನೊಂದು ಮತ್ತೊಂದು ಅನ್ನಂಗೆ ಬೆಳಿತವೆ, ಒಂದು ಶಿಸ್ತನ್ನ ಬೆಳೀಲಿ ಅಂತ ನಾನು ಹಾಸ್ಟ್ಲಿಗೆ ಹಾಕ್ಬಂದೆ. ಅದೇ ದೊಡ್ಡ ತಪ್ಪನ್ನಂಗೆ ಮಾಡ್ತಾ ಇದ್ದಾರೆ. ಆ ನನಗೇನಂತನೇ ಗೊತ್ತಾಗ್ತಿಲ್ಲ, ನಾನು ಏನು ಮಾಡ್ಬೇಕಂತನೇ ಗೊತ್ತಾಗ್ತಿಲ್ಲ ನೋಡಿ ನನಗೆ.
ಈಗ ಏನು ಆಗ್ಬಾರ್ದಾಗಿಲ್ಲ, ಹೋಗ್ಲಿ, ಸುಮ್ಮನಿರು, ನೋಡೋಣ. ನೀನು ಹೇಳ್ದಂಗೆ ಸುಮ್ಮನೆ ಮದುವೆ ಮಾಡಿಬಿಟ್ಟು ಆಮೇಲೆ ಏನೋ ಸರಿ ಆಗ್ಬೋದು ಎಲ್ಲ, ನೋಡಂತ. ಅಮ್ಮ, ಅದೇ ಕಣಮ್ಮ, ಈಗ ಇವ್ರಿಗೆ ಮದುವೆ ಮಾಡೋಣ ಅಂದ್ಕೊಂಡಿದ್ದೀನಿ. ಆ, ಅದೇ ನನ್ನ ಅಕ್ಕ ತಂಗಿಯರ ಮಕ್ಕಳು ಇದ್ದಾರಲ್ಲ ಅತ್ಲಾಗೆ, ಅವ್ರನ್ನೇ ಅತ್ಲಾಗೆ ತಲಕ್ಕೊಂದೊಂದು ಹೆಣ್ಣೊಂದು ಕಡೆ ಗಂಡೊಂದು ಕಡೆ, ನಂಗೆ ಯಾಕೆ ಬೇರೆ ಬೇರೆ ಹುಡ್ಕೊಂಬರೋದು, ಅವ್ರನ್ನೇ ತಂದ್ಕೊಂಬಿಟ್ರೆ ನಮಗೂ ಒಳ್ಳೇದಲ್ಲಮ್ಮ. ಹಾಂ, ನೀನು ಒಂದು ಸ್ವಲ್ಪ ಅವ್ರ ಹತ್ರ ಮಾತಾಡು, ಇಲ್ಲ ನಾನು ಫೋನ್ ಮಾಡಿ ಕರೆಸ್ತೀನಿ, ನೀನು ಒಂದ್ಸರಿ ಕೇಳಮ್ಮ ಅತ್ಲಾಗೆ.
ಹ್ಞೂ ಕಣ, ಇಷ್ಟು ದಿನಕ್ಕೆ ಒಳ್ಳೆ ನಿರ್ಧಾರ ತಗೊಂಡಿದ್ದೀಯ ನೋಡ ನೀನು ನಿಮ್ಮ ಮನೆಗೆ ಗಂಡ್ಸಂತಾಗಿ. ನಾನು ಮಾತಾಡ್ತೀನಿ ತಗ, ಯಾಕೆ ಕೊಡಲ್ಲ ಅವರು? ಈಗ ತುದಿಗೆ ಹಾಲಾಗೆ ನಿಂತಿದ್ದಾರೆ, ತವ್ರ ಮನೆಗೆ ಕೊಡ್ಬೇಕು ಕೊಡ್ಬೇಕಂತ. ನಿಮ್ಮ ಅಕ್ಕನ ಮಗ ಇದಾನಲ್ಲ, ಅವನಿಗೆ ಅವನು ಕೊಟ್ರಾಕತ್ತೆ, ತಂಗಿ ಮಗಳ ಇತ್ಲಾಗ ಹೆಂಗೆ ತಂದ್ಕೊಂಡ್ರಾಕತ್ ನಾವು ಹೆಂಗ ಅತ್ಲ ಮಾಡಿ ಜಲ್ದಿ ಮದುವೆ ಮಾಡಿಬಿಡೋಣ ಅತ್ಲಾಗೆ.